ಓಂ ಶ್ರೀ ಗುರುಭ್ಯೋ ನಮಃ. ಸಂತಾನದ ಅಭಿವೃದ್ಧಿಗೆ ಸುಬ್ರಹ್ಮಣ್ಯನನ್ನು ಪೂಜಿಸಲು ಕಾರಣವೇನೆಂದರೆ ನಂಬಿಕೆ. ಭಾರತೀಯ ಪರಂಪರೆಯಲ್ಲಿ ಸುಬ್ರಹ್ಮಣ್ಯನಿಗೆ ವಿಶೇಷವಾದ ಸ್ಥಾನವುಂಟು. ಸುಬ್ರಹ್ಮಣ್ಯನನ್ನು ಪೂಜಿಸುವುದರಿಂದ ಆರೋಗ್ಯ ಲಭಿಸುವುದು. ಆರೋಗ್ಯದಿಂದ ಅಭಿವೃದ್ಧಿ ಸಾಧ್ಯ. ಆರೋಗ್ಯವಂತ ವ್ಯಕ್ತಿಗೆ ಮಾತ್ರ ಒಳ್ಳೆಯ ಸಂತಾನ ಲಭಿಸಲು ಸಾಧ್ಯ. ಹೀಗಾಗಿ ನಾವು ಸದಾಕಾಲ ಸುಬ್ರಹ್ಮಣ್ಯನ ಭಕ್ತರಾಗಿ ಇರಬೇಕು. ಒಂದು ಬಾರಿ ಕೈಲಾಸಕ್ಕೆ ಹಲವಾರು ಮಂದಿ ದಿಗಂಬರ ಸ್ವಾಮಿಗಳು ಬಂದರು. ಕೈಲಾಸದಲ್ಲಿ ಶಿವಪಾರ್ವತಿಯ ಜೊತೆ ಸುಬ್ರಹ್ಮಣ್ಯನು ಇದ್ದನು. ಅವನು ಬಂದ ಸ್ವಾಮಿಗಳು ದಿಗಂಬರರಾಗಿ ಇರುವುದನ್ನು ಕಂಡು ಅವಹೇಳನೆ ಮಾಡಿ ನಕ್ಕನು. ಮಗನ ವರ್ತನೆಯನ್ನು ಕಂಡು ಪಾರ್ವತಿಗೆ ಕೋಪ ಬಂತು. ಅವಳು ತನ್ನ ಮಗನಿಗೆ ಬುದ್ಧಿವಾದ ಹೇಳಿದಳು. ಮಗು, ಸೃಷ್ಟಿ ಕಾರ್ಯವನ್ನು ನಡೆಸಲು ಮರ್ಮಾಂಗಗಳ ಅವಶ್ಯಕತೆ ಉಂಟು. ಅಂತಹ ಪವಿತ್ರವಾದ ವಿಷಯವನ್ನು ನೀನು ಅವಮಾನ ಮಾಡಿ ನಗುವುದು ಸರಿಯೇ ಎಂದು ಖಂಡಿಸಿದಳು. ಆಗ ಸುಬ್ರಹ್ಮಣ್ಯನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಕೂಡಲೇ ಕೆಲವು ದಿನಗಳ ಕಾಲ ಹಾವಿನ ರೂಪವನ್ನು ತಾಳಿದನು. ಜೀವಕಣಗಳು ಹಾವಿನಂತೆ ಇರುತ್ತವೆ ಅಲ್ಲವೇ? ಮುಂದೆ ಅಂತಹ ಜೀವಕಣಗಳಿಗೆ ಸುಬ್ರಹ್ಮಣ್ಯನು ಅಧಿಪತಿ ಎನಿಸಿಕೊಂಡನು. ಜೀವಕಣಗಳು ಸಂತಾನದ ಅಭಿವೃದ್ಧಿಗೆ ತುಂಬ ಮುಖ್ಯ. ಸಂತಾನ ಇಲ್ಲದೆ ಇರುವವರು ಸುಬ್ರಹ್ಮಣ್ಯನನ್ನು ಪೂಜಿಸಿದರೆ ಮಕ್ಕಳಾಗುವುದು ಖಚಿತ. ಹೀಗಾಗಿ ಯಾರಿಗೇ ಆಗಲಿ ಸಂತಾನ ಇಲ್ಲದೆ ಇದ್ದರೆ ಅಂಥವರು ಸುಬ್ರಹ್ಮಣ್ಯನ ಪೂಜಿಸಿ ಸಂತಾನ ಪಡೆದುಕೊಳ್ಳಬಹುದು. ಇನ್ನು ವೈಜ್ಞಾನಿಕತೆ ಏನೆಂದರೆ, ಮನುಷ್ಯನ ದೇಹದ ಅಂಗಾಂಗಗಳು ಜೀವಕಣಗಳಿಂದ ನಿರ್ಮಾಣ ಆಗಿದೆ. ದೇಹವು ರಚನೆಯಾಗುವಾಗ ಎಲ್ಲ ಜೀವಕಣಗಳು ಸಮರ್ಪಕವಾಗಿ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ಕೆಲವು ಕೊರತೆಗಳು ಉಂಟಾಗುತ್ತದೆ. ಸಂತಾನ ಲಭ್ಯವಾಗಲು ಎಲ್ಲ ಅಂಗಾಂಗಗಳು ಸಹಕಾರ ನೀಡಬೇಕು. ಇಲ್ಲದಿದ್ದರೆ ಸಂತಾನ ಪ್ರಾಪ್ತಿ ಉಂಟಾಗುವುದಿಲ್ಲ. ಜೀವಕಣಗಳು ಹಾವಿನ ರೂಪದಲ್ಲಿ ಇರುತ್ತವೆ. ಸುಬ್ರಹ್ಮಣ್ಯನು ಹಾವಿನ ಗುಂಪಿಗೆ ಅಧಿಪತಿ. ಹೀಗಾಗಿ ಸುಬ್ರಹ್ಮಣ್ಯನ ದಯೆ ಇದ್ದರೆ ಮಾತ್ರ ಸಂತಾನ ಪ್ರಾಪ್ತಿ ಉಂಟಾಗುವುದು. ಅದೇ ರೀತಿ ಆರೋಗ್ಯವನ್ನು ಕಾಪಾಡುವವನು ಸಹ ಸುಬ್ರಹ್ಮಣ್ಯನೇ ಅಲ್ಲವೇ? ಆರೋಗ್ಯದಿಂದ ಇರುವ ಮನುಷ್ಯನಿಗೆ ಪ್ರತಿಯೊಂದು ಸುಲಭವಾಗಿ ಲಭಿಸುವುದು. ಇನ್ನು ವೈಚಾರಿಕತೆ ಏನೆಂದರೆ, ಭಾರತೀಯರಿಗೆ ಮುನ್ನೂರು ಮುಕ್ಕೋಟಿ ದೇವರುಗಳು ಇದ್ದಾರೆ. ಪ್ರತಿಯೊಂದು ದೇವರು ಸಹ ಕರುಣಾಮಯಿ. ಸಕಲ ಪ್ರಾಪ್ತಿಯನ್ನು ನಾವು ಭಗವಂತನ ಹೆಸರಿನಲ್ಲಿ ಪಡೆದುಕೊಳ್ಳುತ್ತೇವೆ. ಸಂತಾನ ಎನ್ನುವುದು ನಮ್ಮ ಜೀವನದ ಅದ್ಭುತವಾದ ಕ್ಷಣ ಹಾಗೂ ಭಾಗ. ಅಂತಹ ಸಂತಾನ ನಮ್ಮ ಪ್ರತಿಬಿಂಬ ಎನಿಸಿಕೊಳ್ಳುವುದು. ಸಂತಾನ ಪ್ರಾಪ್ತಿಗಾಗಿ ಸುಬ್ರಹ್ಮಣ್ಯನ ದಯೆ ಇರಬೇಕು. ದೇವರು ಹಾಗೂ ವಿಜ್ಞಾನ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳು. ಹೀಗಾಗಿ ಎಲ್ಲ ಕಡೆ ನಮಗೆ ಸಾಮ್ಯತೆ ಕಂಡುಬರುವುದು. ಸಂತಾನ ಇಲ್ಲದ ಬದುಕು ನೀರು ಇಲ್ಲದ ಕೊಳ, ಎಲ್ಲ ಕಡೆ ಶೂನ್ಯ ಎಂಬ ಭಾವ ಉಂಟಾಗುವುದು. ಸಂತಾನ ಇಲ್ಲದಿದ್ದರೆ ಜಗತ್ತು ಮುಂದುವರಿಯುವುದಾದರೂ ಹೇಗೆ? ಪಾರ್ವತಿ ಎಂಬ ಜಗನ್ಮಾತೆ ಸಹ ಮರ್ಮಾಂಗಗಳ ಬಗ್ಗೆ ಪವಿತ್ರವಾದ ಮಾತುಗಳನ್ನು ಆಡಿದ್ದಾಳೆ. ಹೀಗಾಗಿ ಮನುಷ್ಯನ ದೇಹ ದೇಗುಲ ಎಂದು ಬಸವಣ್ಣ ಸಹ ಹೇಳಿರುವನು. ಹೀಗಾಗಿ ದೇಹ ಎಂಬುದು ಕೆಲವು ಬಾರಿ ಅಸಹ್ಯ ಎನಿಸುವಂತೆ ನಾವು ಮಾತಾಡುತ್ತೇವೆ. ಅಂತಹ ಮಾತುಗಳನ್ನು ಎಂದಿಗೂ ಆಡಬಾರದು. ಆಯಾ ಕ್ಷಣಕ್ಕೆ ಎಲ್ಲವೂ ಮುಖ್ಯ ಎನಿಸುವುದು. ಸನಾತನ ಧರ್ಮದಲ್ಲಿ ವಿಜ್ಞಾನ, ವೈಚಾರಿಕತೆ ಎರಡೂ ಅಡಗಿದೆ. ಒಂದಕ್ಕೊಂದು ಪೂರಕ ಸಹ ಎನಿಸಿದೆ. ಜಗತ್ತು ಒಳ್ಳೆಯ ಸಂಗತಿಗಳಿಂದ ತುಂಬಿರುವುದರಿಂದ ಪ್ರತಿಯೊಂದನ್ನು ನಾವು ನಂಬಿಕೆಯಿಂದ ನೋಡಬೇಕು. ಅದೇ ರೀತಿ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಬೇಕು, ವೈಚಾರಿಕವಾಗಿ ತುಲನೆ ಮಾಡಿ ನೋಡಬೇಕು. ಆಗಲೇ ಒಬ್ಬ ಮನುಷ್ಯನು ಸಂತೋಷದಿಂದ ಬದುಕಲು ಸಾಧ್ಯ. ನಮ್ಮ ಕೊನೆಯ ಮಾತು ಸಂತೋಷ, ಸಮೃದ್ಧಿ, ನೆಮ್ಮದಿ ಆಗಿರಬೇಕು. ಸರ್ವೇ ಜನೋ ಸುಖಿನೋ ಭವಂತು.